ನಮಸ್ಕಾರ ವೀಕ್ಷಕರೇ, Ask India ಸ್ವಾಗತ. ನಾನು ವಿಠಲ್ ಪವಾರ್.
ನಮ್ದು ಇಷ್ಟ ಕವರ್ ಆಗ್ತೈತಿ. ನಮ್ಮ ಕಾಲಿನ ಸರ್ಕಾರ ಕವರ್
ಇವ ಏನೋ ಹೊಸ ಮಕ
ಹೊಸ ಮಕ ಆಯ್ತು,
ಯಾರವ
ಐತಿ, ಏನೋ ಸ್ಕ್ಯಾಮ್ ಐತಿ ತಗೋ ಅದು.
ಹೊಸ ಮಕ ಐತು. ಹೌದು ಹೌದು, ಹೊಳಮಳ ಅಡ್ಡಾಡಕತ್ತ
ಅದಲ್ರಿ,
ಒಳ್ಳೆ
ನೋಡಲ್ಲಿ.
ಅಡ್ಡಾಡ್ಯಾನ ನೋಡ್ರಿ ಅವ.
ಹೌದು ರೀ ಅಕ್ಕಾರ, ಹೊಳಮಳ ಇನ್ಕಮ್ ಮುಂದ್ಕ ಅಡ್ಡಾಡ್ಯಾನ ರೀ ಅವು.
ನನಗೆ ಅದಕ್ಕೆ ಡೌಟ್ ಬಂತು, ಅಡ್ಡಾಡಿ
ಏನೋ ಸ್ಕ್ಯಾಮ್ ಐತಿ ಅದು.
ಇಲ್ಲ ಇಲ್ಲ, ಅಡ್ಡಾಡ್ಯಾನ ರೀ ಅವು.
ಪಾಪ ಹುಡುಗಿ ಒಳಗೆ ಹೋಗ್ಯದ್ರಿ, ಗೊತ್ತಿರೋರು ಇರ್ಬೇಕು.
ಹೌದು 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 ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡು ಹೋಗ್ಯಾನ ರೀ ಅಕ್ಕಾರ.
ಅದು ನೋಡಿನ ಒಳಗೆ
ನೋಡಲ್ಲ,
ಹೊಸಬ ಅದಾನ ರೀ, ಹೊಸಬ ಅದಾನ ರೀ ಅಕ್ಕಾರ.
ಹೋತು ಒಂದ್ಸಲ.
ಈ ಏರಿಯಾದವ ಅಲ್ಲ ಅಲ್ರಿ ಇವ.
ಹಾಂ,
ಆ ಹುಡುಗಿ ಎಲ್ಲಿ ಐತ್ರಿ ಅದ?
ಅಲ್ಲ ನೋಡ್ರಿ, ಎಲ್ಲದ ಆ ಗೇಟ್ ಕಡೆ ಹೋಗ್ಕ ನೋಡ್ರಿ ಮತ್ತೆ.
ಅಲ್ಲ, ಗೇಟ್ ಒಳಗಿಂದ ಎತ್ತೇನ್ರಿ ಹುಡುಗಿನ, ಪಾಪ ಗೇಟ್ ತೆಗ್ದಿಲ್ಲ ಅದು. ಏನು ನಡೀತಾವ ನೋಡ್ರಿ ಹೊರಗೆ. ಛೀ, ಕರ್ದಾನ ಹುಡುಗಿ ಓಡಿ ಹೋಗೈತೆ ಪಾಪ.
ಏನೋ ಸ್ಕ್ಯಾಮ್ ಐತಿ ಅದು. ಏ ಅಂಕಲ, ಏನೋ ಸ್ಕ್ಯಾಮ್ ಐತಿ ಅದು, ನೋಡಿ ಬರ್ರಿ ನಾವು.
ಎಲ್ಲೋ ಸ್ಕ್ಯಾನ್ ಐತಿ, ಬೇರೆದವ್ದ. ನೀವು ಏನು ಮಾಡ್ಯಾನ ಅಲ್ಲಿ ಹೊಳ್ಳಮಳ ಹೊಳಮಳ ಅಡ್ಡಾಡ್ದಂಗೆ ಮಾಡ ಹುಡುಗಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ಇಲ್ಲಿ ನೋಡ್ರಿ, ಆ ಹುಡುಗಿಗೆ ಏನೋ ಹೇಳಿದವ, ಏನೋ ಹೇಳಿದ, ಹೇಳಿ ಕಳ್ಸಿ ಆ ಹುಡುಗಿ ಕಡೆ ಹೇಳಿ ಕಳ್ಸಿ ಆಕೆ ಇಲ್ಲ ಯಾರೋ ಬಂದ್ರ ಕಾಣ್ ನೋಡ್ದ ನೋಡ್ದ.
ಮ್ಯಾಲ ತಕತನವಲ್ಲೇ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ. ತಲೆ ತೋರ್ಸ್.
ಈಗಿಲ್ಲ, ಇಲ್ಲಿ ಇಲ್ಲಿ ಎತ್ಕೊಂತ ನೋಡ್ರಿ.
ಈಗ ಅವ ಯಾಕಡೆ ಅಂತ ಬಂದ ನೋಡು ಸುಶ್, ಹಿಂದೆ ಹೋಗಿ.
ಈಚೆ ಕಡೆ ಐತೆ, ರೈಟ್.
ಯಾರು ರೈಟ್?
ಹಾಂ ಹೌದಾ, ಹೊತ್ಕೊಂಡು ಹೋಕ್ಕ ನೋಡಲ್ಲಿ.
ಲಯನ್ಸ್ ಸ್ಕೂಲ್ ಕಡೆ.
ಹ್ಞೂ, ಏನೋ ಕೊಡಿಸ್ತೀನಿ ಅಂತ ಹೇಳಿರ್ಬೇಕು ಅವ ಮೋಸ್ಟ್ಲಿ.
ಝೂಮ್ ಮಾಡಲ್ಲ ಮುಖದ ಮೇಲೆ, ಪಾಸ್ ಮಾಡಿ ಝೂಮ್ ಮಾಡಿ.
ಪಾಸ್ ಮಾಡಿ ಝೂಮ್ ಮಾಡಿ
ಹೌದು ಹೌದು ಹೌದು, ಓಡಾಕತ್ತ ನೋಡೋದ,
ಹಾಂ, ಓಡಾಕತ್ತವ.
ಓಡಾಕತ್ತೀರಿ ನೀವು.
ಓಡಾಕ.
ಎಲ್ಲಿ ಹೊಡೆದಾರ ನೋಡಿ.
ಈ ಕಡೆ ಹಿಂದೆ ತೆಗಿ.
ಬೇಡ, ಅಲ್ಲಿ ಅಷ್ಟು ಹೊಡ್ಕೋರಿ.
ಹ್ಞೂ,
ನಮ್ದು ಇಷ್ಟ ಕವರ್ ಆಗ್ತೈತಿ, ನಮ್ಮ ಕಾಲಿನ
ಎದಿಗೆ
ಹಿಂದೆ ಬಂದಿದ್ದಾನೆ
ಸರ್ಕಾರ.
ಹೊಸ ಮಕ ಆಯ್ತು,
ಅನ್ನುವಂಥದ್ದು ಅವನು ಮಾಹಿತಿಯನ್ನು ಡಿಸ್ಕ್ಲೋಸ್
ಏನೋ ಹೊಸ ಮಕ ಐತಿ,
ಹೊಸ ಮಕ ಆಯ್ತು.
ಮಾಡ್ತಾನೆ.
ಏನೋ ಸ್ಕ್ಯಾಮ್ ಐತಿ ತಗೋ ಅದು.
ಆಮೇಲೆ ಅವನೆಲ್ಲ ವಾಸ ಮಾಡ್ತಿದ್ದ ಅಂತಂತ ಕೇಳಿದಂಥ ಸಂದರ್ಭದಲ್ಲಿ
ಹೊಳಮಳ ಅಡ್ಡಾಡಕತ್ತ ನೋಡಲ್ಲಿ. ಹೌದ್ರಿ ಅಕ್ಕಾರ, ಹೊಳಮಳ ಇನ್ಕಮ್ ಮುಂದ್ಕ ಅಡ್ಡಾಡ್ಯಾನ ರೀ ಅವು.
ಏನೋ ಸ್ಕ್ಯಾಮ್ ಐತಿ ಅದು.
ತಾರಿಹಾಳ್ ಬ್ರಿಡ್ಜ್ ಹತ್ರದಲ್ಲಿರುವಂತಹ ಒಂದು ಅಬಾಂಡನ್ ಹೌಸಲ್ಲಿ ನಾನು ಉಳ್ಕೋತಾ ಇದ್ದೆ ಅನ್ನುವಂಥದ್ದನ್ನ ಹೇಳ್ತಾನೆ.
ಇಲ್ಲ, ಅಡ್ಡಾಡ್ಯಾನ ರೀ. ಹೌದು ಹೌದು ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡು ಹೋಗ್ಯಾನ ರೀ ಅಕ್ಕಾರ. ಹೊಸಬ ಅದಾನ ರೀ, ಹೊಸಬ ಅದಾನ ರೀ ಅಕ್ಕಾರ.
ಆ ಒಂದು ಮಾಹಿತಿಯ ಮೇರೆಗೆ ಆ ವ್ಯಕ್ತಿಯದು ಆಧಾರ್ ಕಾರ್ಡ್ ಆಗಲಿ ಅಥವಾ ಒಂದು
ಈ ಏರಿಯಾದವ ಅಲ್ಲ ಅಲ್ರಿ ಇವ. ಎಲ್ಲದ ಆ
ಹುಡುಗಿ ಎಲ್ಲಿ ಐತ್ರಿ ಅದು?
ಬೇರೆ ಏನಾದರೂ ಐಡೆಂಟಿಟಿ ಅಥವಾ ಅವನು ಯಾರ ಜೊತೆ ಇದ್ದಾನೆ, ಅವನು ಬ್ಯಾಕ್ ಹೋಮ್ ಯಾರ್ಯಾರ ಜೊತೆ ಇರ್ತಾನೆ, ಅದನ್ನು ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಅಂತ ಅಲ್ಲಿಗೆ ಸ್ಥಳಕ್ಕೆ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಏಕಾಏಕಿ ಆ ಸ್ಥಳದಲ್ಲಿ ನಮ್ಮ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನು ತೂರಿ ನಮ್ಮ ಸಿಬ್ಬಂದಿಗಳು ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿ
ಗೇಟ್ ಕಡೆ ಹೋಗ್ಕ ನೋಡ್ರಿ ಮತ್ತೆ.
ಏನೋ ಸ್ಕ್ಯಾಮ್ ಐತಿ ಅದು.
ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸ್ಥಳದಲ್ಲಿದ್ದಂಥ ನಮ್ಮ ಮಹಿಳಾ ಪೊಲೀಸ್ ಅಧಿಕಾರಿ PSI Annapurna ಅನ್ನುವಂಥವ್ರು
ಏ
ಏರ್ ಫೈರ್ ಮಾಡಿ ಅವನ ಓಡೋದನ್ನ ರುಕೋ ಮತ್ಬಾಗು ಅಂತಂದು ಹೇಳ್ತಾರೆ.
ಎಲ್ಲೋ ಸ್ಕ್ಯಾನ್ ಐತಿ, ಬೇರೆದವ್ದು. ನೀವು ಏನು ಮಾಡ್ಯಾನ ಅಲ್ಲಿ ಹೊಳ್ಳಮಳ ಹೊಳಮಳ ಅಡ್ಡಾಡ್ದಂಗೆ ಮಾಡ ಹುಡುಗಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ಅಷ್ಟಾದರೂ ಅವನು ಓಡೋದು ಮುಂದುವರಿಸಿದ್ದು ಮತ್ತೆ ಅವ್ರ ಕೈಗೆ ಸಿಕ್ಕಿದ ಕಲ್ಲುಗಳನ್ನ ತಗೊಂಡು ತೂರ್ಲಿಕ್ಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆಕೆ
ಏನೋ ಹೇಳಿದ, ಯಾರೋ ಬಂದ್ರ ನೋಡ್ದ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡ್ ತಲೆ ತೋರ್ಸ್.
ಏರ್ ಫೈರ್ ಮಾಡಿದ್ದಾಳೆ. ಏರ್ ಫೈರ್ಗೂ ನಿಲ್ಲದೆ ಇದ್ದಾಗ ಆ ವ್ಯಕ್ತಿ ಮೇಲೆ 2-3 ರೌಂಡ್ ಫೈರ್ ಮಾಡಿದ್ದಾರೆ.
ಈಗ ಅವ ಯಾಕಡೆ ಅಂತ ಬಂದ ನೋಡು.
ಮಾಡಿದಂಥ ಸಂದರ್ಭದಲ್ಲಿ ಒಂದು ಕಾಲಿನ ಭಾಗಕ್ಕೆ ಬಿದ್ದಿದೆ, ಇನ್ನೊಂದು ಆತನ ಬೆನ್ನಿಗೆ ಬಿದ್ದಿರುವಂಥದ್ದು ಕಂಡು ಬಂದಿದೆ.
ಹೌದಾ, ಹೊತ್ಕೊಂಡು.
ಇಮಿಡಿಯೇಟ್ ಆಗಿ ಅವನು ಅಲ್ಲಿ
ಹೌದು ಹೌದು ಹೌದು, ಓಡಾಕತ್ತ ನೋಡೋದ,
ಓಡಾಕತ್ತವ.
ಕುಸಿದು ಬಿದ್ದ ತಕ್ಷಣ
ಹೊಸ ಮಕ ಆಯ್ತು,
ಏನೋ ಹೊಸ
ಅವನ್ನ
ಹೊಸ ಮಕ ಐತಿ.
ಮಕ ಐತಿ, ಏನೋ ಸ್ಕ್ಯಾಮ್ ಐತಿ.
ಜೀವ ಉಳಿಸ್ಲಿಕ್ಕೆ KMC ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ.
ಹೌದು, ಹೊಳಮಳ ಅಡ್ಡಾಡಕತ್ತ. ಹೌದ್ರಿ ಅಕ್ಕರ, ಹೊಳಮಳ ಇನ್ಕಮ್ ಮುನ್ಕ ಅಡ್ಡಾಡ್ಯಾನ್ರಿ.
ಶಿಫ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಆ ವ್ಯಕ್ತಿ ಯಾರು
ಏನೋ ಸ್ಕ್ಯಾಮ್ ಐತಿ.
ಅಡ್ಡಾಡ್ಯಾನ.
ಆರೋಪಿ ಇದ್ದ ರಿತೇಶ್ ಕುಮಾರ್ ಅನ್ನುವಂಥದ್ದು ಡೆತ್ ಆಗಿದೆ ಅಂತಂದು KMC ವೈದ್ಯರು ಹೇಳಿದ್ದಾರೆ.
ಹೌದು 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 ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡೋಗೇನ್ರಿ ಅಕ್ಕರ.
ಈ ಒಂದು ಘಟನೆಯಲ್ಲಿ PSI Annapurna, ಅದೇ ರೀತಿ ನಮ್ಮ ಇಬ್ಬರು ಸಿಬ್ಬಂದಿಗಳು ಯಶವಂತ್ ಮತ್ತೆ ವೀರೇಶ್ ಅನ್ನುವಂಥ ಇಬ್ಬರು ಸಿಬ್ಬಂದಿಗಳಿಗೂ ಕೂಡ ಪೆಟ್ಟುಗಳಾಗಿದೆ.
ಹಸುಬದನ್ರಿ, ಹಸುಬದನ್ರಿ ಅಕ್ಕರ. ಈ ಏರಿಯಾದ ಹೊಲ ಅಲ್ರಿ ನೋಡ್ರಿ. ಇಲ್ಲ, ಆ ಗೇಟ್ ಕಡೆ ಹೋಗ್ತಾರೆ ನೋಡ್ರಿ. ಮತ್ತೆ
ಬಟ್ ಅವರು ಔಟ್ ಆಫ್ ಡೇಂಜರ್ ಇದ್ದಾರೆ. ಈಗಾಗಲೇ ಬೆಳಗ್ಗೆ ಒಂದು ಕೊಲೆ ಪ್ರಕರಣವನ್ನ ಆ ಮಗು ಏನು 5 ವರ್ಷದ್ದು ತೀರ್ಕೊಂಡಿತ್ತು, ಆ ಕೊಲೆ ಪ್ರಕರಣವನ್ನು ಕೂಡ ತಗೊಂಡಿದ್ದೀವಿ. ಎರಡೂ ಪ್ರಕರಣಗಳು ಅಂದ್ರೆ ಬೆಳಗಿನ ಕೊಲೆ ಪ್ರಕರಣ ಮತ್ತು ಇವತ್ತು ಸಂಜೆ ಸುಮಾರು 6:30 ಸಮಯದಲ್ಲಿ ನಡೆದಂತಹ ಪೊಲೀಸರ ಮೇಲಿನ ಹಲ್ಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣ ಕೂಡ
ಏನೋ ಸ್ಕ್ಯಾಮ್ ಐತಿ ಅದು.
ಇಲ್ಲೋ ಸ್ಕ್ಯಾಮ್ ಆಯ್ತು, ಬೇರೆದವ್ರು ನೀವು ಏನ್ ಮಾಡ್ಯಾನ ಅಲ್ಲಿ ಹೊಳಮಳ ಹೊಳಮಳ ಅಡ್ಡಾಡ್ದಂಗೆ ಮಾಡ ಒಮ್ಮಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ದಾಖಲು ಮಾಡಿಕೊಂಡು ನಾವು ಮುಂದಿನ ಅಗತ್ಯ ತನಿಖಾ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್, ಈಗ PSI, lady PSI ಅವರು ಫೈರ್ ಮಾಡಿದ್ರು, ಫಸ್ಟ್ ಲೇಡಿ PSI.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ.
ಇಲ್ಲ ನೋಡಿ, ಈಗ ಬಹಳ ಸ್ಪಷ್ಟವಾಗಿ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಯಾವುದೇ ಒಬ್ಬ ಆರೋಪಿಯನ್ನ ನಾವು
ಹೊಸ ಮಕ ಆಯ್ತು,
ಏನೋ ಹೊಸ ಮಕ ಐತಿ,
ತಕ್ಷಣಕ್ಕೆ ಹಿಡಿದಂಥ ಸಂದರ್ಭದಲ್ಲಿ
ಹೊಸ ಮಕ ಐತಿ.
ಏನೋ ಸ್ಕ್ಯಾಮ್ ಐತಿ ಅದು.
ಅವರೆಲ್ಲ ಒಂದ್ ಕಡೆ ತಪ್ಪಿಸ್ಕೊಂಡು ಓಡೋಗ್ಬೋದು ಅನ್ನುವಂಥ ಮನಸ್ಥಿತಿ ಇರುತ್ತೆ.
ಹೌದು, ಹೊಳಮಳ ಅಡ್ಡಾಡಕತ್ತ. ಹೌದ್ರಿ ಅಕ್ಕರ, ಹೊಳಮಳ ಇನ್ಕಮ್ ಮುನ್ಕ ಅಡ್ಡಾಡ್ಯಾನ್ರಿ.
ಆ ಸಂದರ್ಭದಲ್ಲಿ ಈ
ಓಡಾಕತ್ತ ನೋಡೋದು,
ಏನೋ ಸ್ಕ್ಯಾಮ್ ಐತಿ.
ವ್ಯಕ್ತಿ ಏನಿದ್ದಾನೆ, 5 ವರ್ಷ, 4ರಿಂದ 5 ವರ್ಷ ವಯಸ್ಸಿನ ಚಿಕ್ಕ ಮಗುವನ್ನ ಅಪಹರಣ ಮಾಡಿಕೊಂಡು, ಅಂದ್ರೆ ಎತ್ಕೊಂಡು ಆ ಮಗುಗೆ ಕೊಲೆ ಮಾಡುವಂಥ ಬಹಳ ಗಂಭೀರ ಪ್ರಕರಣದ ಆರೋಪಿ.
ಅಡ್ಡಾಡ್ಯಾನ. ಹೌದು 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 ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡೋಗೇನ್ರಿ ಅಕ್ಕರ. ಹಸುಬದನ್ರಿ, ಹಸುಬದನ್ರಿ ಅಕ್ಕರ. ಈ ಏರಿಯಾದ ಹೊಲ ಅಲ್ರಿ ಇವ. ನೋಡ್ರಿ, ಇಲ್ಲ, ಆ ಗೇಟ್ ಕಡೆ ಹೋಗ್ತಾರೆ ನೋಡ್ರಿ. ಮತ್ತೆ
ಹಂಗಾಗಿ ಇಂಥ ಗಂಭೀರ ಪ್ರಕರಣದ ಆರೋಪಿಯನ್ನ ಅಷ್ಟು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಬಿಡ್ಲಿಕ್ಕೂ ಸಾಧ್ಯ ಆಗಲ್ಲ ಒಂದು. ಎರಡನೇದು, ಅವನು, ನಾನು ಸ್ಥಳದ ಫೋಟೋಗ್ರಾಫ್ಸ್ ಎಲ್ಲ ಕೆಲವು ತರಿಸ್ಕೊಂಡೆ, ನಾನು ಸ್ಥಳಕ್ಕೆ ವಿಸಿಟ್ ಮಾಡೋಕ್ಕಾಗಿಲ್ಲ. ಅಲ್ಲಿ ಪೊಲೀಸ್ ವಾಹನದ ಮೇಲೆ ಕಲ್ಲನ್ನು ಎಸೆಯುವಂಥದ್ದು, ಅಲ್ಲಿರುವಂಥ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಕಲ್ಲೆಸೆದು ಓಡೋಗುವಂಥದ್ದು, ಈ ಥರ ಮಾಡಿದಂಥ ಸಂದರ್ಭದಲ್ಲಿ ಇಂಥ ಗಂಭೀರ ಪ್ರಕರಣದ ಆರೋಪಿಯನ್ನು ಅರೆಸ್ಟ್ ಮಾಡುವಂಥದ್ದು ಒಂದು ಕಡೆ ಆದರೆ, ತಮ್ಮ ಆತ್ಮರಕ್ಷಣೆ
ಏನೋ ಸ್ಕ್ಯಾಮ್ ಐತಿ ಅದು.
ಇಲ್ಲೋ ಸ್ಕ್ಯಾಮ್ ಆಯ್ತು, ಬೇರೆದವ್ರು ನೀವು ಏನ್ ಮಾಡ್ಯಾನ ಅಲ್ಲಿ ಹೊಳ್ಳಮಳ ಹೊಳ್ಳಮಳ ಅಡ್ಡಾಡ್ದಂಗೆ ಮಾಡ ಒಮ್ಮಿನ ಕೈ ಹಿಡಿದು ಮ್ಯಾಗಾಸಿ ಎತ್ಕೊಂಡಾನ.
ಮಾಡ್ಕೊಳ್ಳುವಂಥದ್ದು ನಮ್ಮ ಅಧಿಕಾರಿಗಳ ಒಂದು ಕರ್ತವ್ಯ ಆಗುತ್ತೆ. ಹಂಗಾಗಿ ಈ ಸ್ಥಳದಲ್ಲಿ PSI ಅವರು ಆ ಆರೋಪಿಯನ್ನ ವಶಪಡಿಸ್ಕೊಳ್ಳಿಕ್ಕೆ ಒಂದು ಮಿನಿಮಮ್ ಯೂಸ್ ಆಫ್
ಏನೋ ಹೇಳಿಲ್ಲ.
ಮ್ಯಾಲ ಹತ್ತದೇನು ಎತ್ಕೊಂಡಾನ, ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ.
ಫೋರ್ಸ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವನಿಗೆ ಗುಂಡು ತಗಲಿದ್ದೌದು. ಹಾಗೂ ಇನ್ನೊಂದು, ಅದು ಎರಡು ಕಡೆ ಓಡೋಗ್ಲಿಕ್ಕೆ ಅವಕಾಶ ಇತ್ತಂತೆ. ಇನ್ನೊಂದು ಕಡೆಯಿಂದ ನಮ್ಮ ಅಶೋಕ್ ನಗರ ಇನ್ಸ್ಪೆಕ್ಟ್ರು ಕಿರಣ್ ಕುಮಾರ್ ಅವರು ಕೂಡ ಏರ್ ಫೈರ್ ಮಾಡಿದ್ದಾರೆ ಮತ್ತು ಅವನ್ನ
ಹೊಸ ಮಕ ಆಯ್ತು,
ಏನೋ ಹೊಸ ಮಕ
ವಶಪಡಿಸ್ಕೊಳ್ಳಿಕ್ಕೆ ಅವರು ಕೂಡ ಪ್ರಯತ್ನ
ಓಡಾಕತ್ತ ಹೊಸ ಮಕ ಐತಿ.
ಏನೋ ಸ್ಕ್ಯಾಮ್ ಐತಿ ಅದು.
ಮಾಡಿದ್ದಾರೆ. ಸೊ ಈ ಒಂದು ಕೃತ್ಯದಲ್ಲಿ, ಈ ಒಂದು ಘಟನೆಯಲ್ಲಿ ಅವನ್ನ ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿ ಅವನ ಜೀವ ಉಳಿಸುವಂಥದ್ದು ಪ್ರಯತ್ನ ಕೂಡ ಮಾಡಿದ್ದಾರೆ.
ಹೌದು, ಹೊಳಮಳ ಅಡ್ಡಾಡಕತ್ತ. ಹೌದ್ರಿ ಅಕ್ಕರ, ಹೊಳಮಳ ಇನ್ಕಮ್ ಮುನ್ಕ ಅಡ್ಡಾಡ್ಯಾನ್ರಿ. ಅಡ್ಡಾಡ್ಯಾನ. ಹೌದು ಹೌದು ಹೌದು. ಇಲ್ಲ, ಸ್ಕ್ಯಾಮ್ ಮಾಡೇ ತೊಗೊಂಡೋಗೇನ್ರಿ ಅಕ್ಕರ.
ಅಷ್ಟಾಗಿಯೂ ಅವನು ಮೃತ ಹೊಂದಿದ್ದಾನೆ ಅನ್ನುವಂಥದ್ದು KMC doctor ಹೇಳಿದ್ದಾರೆ.
ಹಸುಬದನ್ರಿ, ಹಸುಬದನ್ರಿ ಅಕ್ಕರ. ಈ ಏರಿಯಾದ ಹೊಲ ಅಲ್ರಿ ಇವ. ಆ ಗೇಟ್ ಕಡೆ ಹೋಗ್ತಾರೆ ನೋಡ್ರಿ. ಮತ್ತೆ
ತಾರಿಯಾಳ ಅಂಡರ್ ಪಾಸ್ ಹತ್ರ, ನಮ್ಮ ಹುಬ್ಬಳ್ಳಿ ಹೊರವಲಯದ ಹೈವೇ ಹತ್ರ, ಅದು ಸ್ವಲ್ಪ ಔಟ್ಸ್ಕರ್ಟ್ಸ್ ಏರಿಯಾ ಇದೆ, ತಮಗೆಲ್ಲ ಗೊತ್ತಿದೆ. ಅಲ್ಲಿ ಸಾಕಷ್ಟು ಅಬಾಂಡನ್ಡ್ ಹೌಸಸ್ ಇದಾವೆ, ಮತ್ತೆ ಪಾಳ್ಬಿದ್ದಿರೋ ಮನೆಗಳ ಆ ಥರ ಎಲ್ಲ ಇದೆ. ಈ ಹಿಂದೆ ಕೂಡ ಆ ಭಾಗದಲ್ಲಿ ಒಂದೆರಡು ಘಟನೆಗಳಾಗಿದ್ದು ತಮಗೆ ನೆನಪಿರ್ಬೋದು. ಹಂಗಾಗಿ ತಾರಿಯಾಳ ಅಂಡರ್ ಪಾಸ್ ಹತ್ರ ಇರುವಂಥ ಒಂದು ಅಬಾಂಡನ್ ಹೌಸ್ ಪ್ರಿಮೈಸಸ್ ಅಲ್ಲಿ ಒಂದು ಘಟನೆ ಆಗಿದೆ ಅನ್ನೋದು ತಿಳಿದು ಬಂದಿದೆ.
ಅಲ್ಲಿ ವಾಸ ಮಾಡ್ತಾರೆ ಬೇರೆದವ್ರು. ನೀವು ಏನ್ ಮಾಡ್ಯಾನ ಅಲ್ಲಿ ಒಳಗ್ ಕ್ಲೋಸ್ ಮಾಡಿ ಅಡ್ಡಾಡ್ದಂಗ ಮಾಡ ಹುಡುಗಿನ ಕೈ ಹಿಡಿದು ಮ್ಯಾಗ ಹಾಸಿ ಎತ್ಕೊಂಡಾನ.
ಬೆಳಗಿನ ಪ್ರಕರಣ ಏನಿದೆ, ಬೆಳಗ್ಗೆ ನಡೆದಂತಹ ಮಗುವಿನ ಸಾವಿನ ಪ್ರಕರಣ ಒಂದು ಕೊಲೆ ಪ್ರಕರಣ ಅಂತ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮಗುಗೆ ಆ ಮಗುವನ್ನ ಎತ್ಕೊಳ್ಳುವಂಥ ಸಂದರ್ಭದಲ್ಲಿ ಮುತ್ತಿಡುವಂಥದ್ದೆಲ್ಲ ಮಾಡಿದ್ದಾನೆ ಅನ್ನುವಂಥದ್ದು CCTVಲಿ ನಾವು ನೋಡಿದ್ದೀರಿ ಅಂತ ಅದನ್ನು ಕೂಡ ಅಳವಡಿಸ್ಕೊಂಡು ಪೋಕ್ಸೋ ಹಾಕೊಂಡಿದ್ದೀರಾ, FIR ಇದೆಯಾ?
ಮ್ಯಾಲ ಹತ್ತದೇನು ಎತ್ಕೊಂಡಾನ ಗೇಟ್ ಮ್ಯಾಗಿಂದ ಹಾಸಿ ಎತ್ಕೊಂಡಾನ ಕೈ.
ಸೊ ಒಂದು ಕೊಲೆ ಪ್ರಕರಣ ಮತ್ತು ಆ ಮಗುವಿನ ಜೊತೆ ಅನುಚಿತವಾಗಿ ನಡ್ಕೊಂಡಿರೋದ್ರ ಹಿನ್ನೆಲೆಯಲ್ಲಿ ಪೋಕ್ಸೋ ಪ್ರಕರಣವನ್ನು ಕೂಡ ಅಳವಡಿಸ್ಕೊಂಡು ಬೆಳಗ್ಗೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ರು.
ಹೌದು ಹೌದು ಹೌದು, ಓಡಾಕತ್ತ ನೋಡೋದ.
ಇವತ್ತು ಸಂಜೆ ನಡೆದಂಥ ಘಟನೆ ರಿಲೇಟೆಡ್ ಪೊಲೀಸರ ಮೇಲೆ ಹಲ್ಲೆ ಮತ್ತು ಕೊಲೆ ಪ್ರಯತ್ನದ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ರು.
ಉದ್ದೇಶ ಏನಾಗಿತ್ತು ಸರ್? ಉದ್ದೇಶ ಏನಿತ್ತು, ಯಾಕೆ ಕಿಡ್ನಾಪ್ ಮಾಡಿದ ಸರ್?
ಈಗ ಆ ವ್ಯಕ್ತಿ ಮೂಲತಃ ಬಿಹಾರದ ಪಟ್ನದವನು ಅಂತ ಹೇಳ್ತಾನೆ, ಅದನ್ನ ನಾವಿನ್ನೂ ಅಸರ್ಟೈನ್ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಕೇಳಿ, ದಯವಿಟ್ಟು ಕೇಳಿ, ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಅವನು ಬಹಳ ಕಡಿಮೆ ಡೀಟೇಲ್ಸ್ ಅನ್ನ ರಿವೀಲ್ ಮಾಡಿದ್ದಾನೆ. ಅಂದ್ರೆ ಎಷ್ಟು ಅವನಿಗೆ ಸೈಂಟಿಫಿಕಲಿ ಇಂಟ್ರಾಗೇಟ್ ಮಾಡಿದ್ರು ಕೂಡ ಯಾವುದು ಹೆಚ್ಚು ಮಾಹಿತಿಯನ್ನು ಅವನು ಶೇರ್ ಮಾಡಿಲ್ಲ. ಅದ್ರ ಮೇರೆಗೆ ಅವನು ಎಲ್ಲಿದ್ದ ಅನ್ನುವಂಥದ್ದು ಕೇಳಿದಾಗ ಈಗ ತಾರಿಯಾಳ್ ಕ್ರಾಸ್ ಅಂಡರ್ ಪಾಸ್ ಹತ್ರ ಇದ್ದೆ ಅಂತಂದು ಹೇಳಿದಾನೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಈ ಘಟನೆ ಆಗಿದೆ. ಈಗ ಆ ವ್ಯಕ್ತಿ ಯಾರು ಏನು ಅಂತ ಇನ್ನೂ ನಾವು ಹೆಚ್ಚುವರಿ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಲಾಗುತ್ತೆ. ಯಾವುದು ಇಲ್ಲ, ಅದನ್ನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ. ಬೆಳಗ್ಗೆ ಅವನು ಎಲ್ಲಿದ್ದ, ಅವನು ನಮಗೆ ಹೇಳಿದ.